Sanjevani.
ಇನ್ನೂ ಬಂದಿಲ್ಲಲ್ಲ, ಯಾವುದೇ ನಿರ್ಧಾರಕ್ಕೆ ಬರಲಿಕ್ಕೆ ಆಗಿಲ್ಲ. ಇನ್ನು ಭಾಳ ಟೈಮ್ ತೊಗೊಳುತ್ತೆ, ಅಷ್ಟೇನು ಸುಲಭವಾಗಿ ತಕ್ಷಣ ಮಾಡುವಂಥ ವಿಷಯ ಅಲ್ಲ, ಭಾಳ ಸೂಕ್ಷ್ಮ ಆಗಿದೆ. ಸೊ ಭಾಳಷ್ಟು ಸಭೆಗಳಾಗಬೇಕಾಗಿದೆ, ಚರ್ಚೆಗಳಾಗಬೇಕಾಗಿದೆ. ಅದ್ರ ಬಗ್ಗೆ ಇನ್ನೂ ಭಾಳಷ್ಟು ಅಧ್ಯಯನ ಆಗಬೇಕು, ಸ್ಟಡಿ ಆಗಬೇಕು. ಯಾಕೆ ನಿನ್ನೆನೇ ಅದು ಓಪನ್ ಆಗಿದೆ, ಟೈಮ್ ತೊಗೊಳ್ತೀವಿ, ತಕ್ಷಣ ಮಾಡೋಲ್ಲ ನಾವು. ಅದೆಲ್ಲ ಇಲ್ಲ, ಮತ್ತೆ ಹಾಗೆ ಮಾಡೋಲ್ಲ. ಮತ್ತೆ ಈಗೇನು ತಮ್ಮ ಸಮಸ್ಯೆ ಬಂದಾಕೆ ಜೋರ್ಲೇನ ಮಾತಾಡ್ಬೇಕಾಗೆ, ಸಣ್ಣಗೆ ಮಾಡಿದ್ರೆ ಯಾರು ಕೇಳೋಲ್ಲ, ಜೋರ್ಲೇ ಮಾತಾಡ್ತಾರೆ. ಜೋರು ಅಂದರೆ ಅದೇನು ವಿರೋಧ ಅಲ್ಲ, ತಮ್ಮ ಸಮಸ್ಯೆಗಳನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಹೆಂಗೆ ಹೇಳ್ತಾರೆ, ಈಗ ನೀವು ಸಹಿ ಮಾಡಿದ್ರೆ ಯಾರು? ನೀವು ಮಾಡಿದಿರಿ, ನಾನು ಮಾಡಿದ್ದೀನಿ, ಅವರು ಮಾಡಿದ್ದಾರೆ, ಎಲ್ಲರೂ ಕೂಡ ಸಹಿ ಮಾಡಿದ ದಾಖಲೆ ತಹಶೀಲ್ದಾರ್ ಆಫೀಸಲ್ಲಿ ಇದೆ. ಸೊ ಹೀಗಾಗಿ ಯಾರೂ ಅಲ್ಲಗಳ್ಳಲಿಕ್ಕೆ ಆಗೋಲ್ಲ. ಯಾರೇ ಅವ್ರು ಬರ್ಸೋರ ಕನ್ಫ್ಯೂಸ್ ಮಾಡಿದ್ದಾರೆ. ತಮಗೆ ಯಾವ್ದು ಬೇರೆ ಬೇರೆ ಜಾತಿಯಲ್ಲಿ ಬರ್ಸೋದ್ರಿಂದ ಕೆಲವು ಸಮುದಾಯದ ಅಂಕಿ ಸಂಖ್ಯೆ ಆ ಮಟ್ಟಕ್ಕೆ ಬರಲಿಕ್ಕೆ ಆಗಿಲ್ಲ. ನೋಡೋಣ, ಮತ್ತೆ ಅದ್ರ ಬಗ್ಗೆ ಸರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ವಿ. ಅವ್ರೇನು BJP ಅವ್ರು ಮಾಡಲಿ, ನಾವು ಜನಕ್ಕೆ ಒಳ್ಳೇದಾಗೋದ್ರೆ ಮಾಡ್ತೀವಿ ಅಷ್ಟೇ. ಅದು ಯಾರಪ್ಪ ಕೆಟ್ಟಕ್ಕೆ ವಿರೋಧವಾಗಿಲ್ಲ, ಒಳ್ಳೇದಾಗಲಿಕ್ಕೆ ಮಾಡಿದ್ದೀವಿ. ಇನ್ನೂ ಚರ್ಚೆ ಹಂತಲ್ಲಿದೆ. ಹೌದು, ಒಗ್ಗಟ್ಟಾಗಿರ್ಬೇಕು, ಹುಷಾರಾಗಿರ್ಬೇಕು.
ಒಗ್ಗಟ್ಟಾಗಿರ್ಬೇಕು ಅಂತ
ಬಾರ್ಡ್ರಲ್ಲಿದ್ದಾರೆಲ್ಲ ಮಲಗಲಿಕ್ಕಾಗಲ್ಲ, ಸೈನಿಕರು ಹುಷಾರಾಗಿರ್ಬೇಕು. ಡೇ 1ನಿಂದ ಪ್ರಾರಂಭ ಇದೆ, ಇನ್ನೂ ಮುಂದೆ ಕೂಡ ಇರ್ತೈತೆ. ಅವ್ರು ಹೇಳಿದ್ರಲ್ಲಿ ಸತ್ಯಾಂಶ ಇದೆ, ಅದರಲ್ಲಿ ಪ್ರಶ್ನೆ ಇದ್ದೇ ಇರ್ತದೆ, ಅದೇ ಪ್ರಶ್ನೆ ಇಲ್ಲ, ಇದ್ದೇ ಇರ್ತದೆ. ಮಾಡೇ ಮಾಡ್ತಾರೆ, ಅವ್ರು ಪ್ರಯತ್ನ ಮಾಡ್ತಾರೆ. ಬೇರೆ ರಾಜ್ಯದಲ್ಲಿ ಮಾಡಿದ ಉದಾಹರಣೆಗಳು ಸಾಕಷ್ಟು ಇದೆ, ಇಲ್ಲಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಾವು ಹುಷಾರಾಗಿರ್ಬೇಕಷ್ಟೆ.
ಸರ್, ನಿಮ್ಮ ಪಕ್ಷ ಸರ್.
ಎಲ್ಲಿ ಎಲ್ಲಿ ಆಗಿದೆ ಇನ್ನೂ ಆಗಿಲ್ಲ, ಮಾಡೇ ಇಲ್ಲ, ಅಲ್ಲ ಇನ್ನೂ ಮಾಡೇ ಇಲ್ಲ. ಅದು ಬಂದಾಗ ನೋಡೋಣ. ಆ ಸ್ಟೇಜ್ ಇನ್ನೂ ಬಂದೇ ಇಲ್ಲ, ಬಂದಾಗ ನೋಡೋದು. ಎ ಅಂದರೆ ಬಿ ಬಂದೇ ಬರ್ತೈತೆ, ಸಿನೂ ಬರ್ತೈತೆ. ಹಂಗೆ ಇದನ್ನು ಸಮೀಕ್ಷೆ ಮಾಡ್ಲಿಕ್ಕೆ ಹೋದಾಗ ಅದು ಬಂದೇ ಬರ್ತೈತೆ. ನಾವು ಮಾಡಿರೋದವರೆಲ್ಲ ಶೈಕ್ಷಣಿಕ, ಸಾಮಾಜಿಕ ಸ್ಥಿತಿಗತಿ ಅಧ್ಯಯನ ಅದು, ಅದರಲ್ಲಿ ಅದು ಕೂಡ ಕಾಲಮ್ ಇದೆ ಜಾತಿ, ಹೀಗಾಗಿ ಜಾತಿ ಬಂದೇ ಬರ್ತದೆ.